ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ತಾವು ಕೆಲವೊಂದು ಕತೆಗಳನ್ನು ಕೇಳಿರ್ಬೋದು. ರಾಣಿ ತನ್ನ ಸೌಂದರ್ಯವನ್ನು ಕಾಪಾಡೋಕ್ಕೋಸ್ಕರ ಬಹಳಷ್ಟು ಜನರನ್ನ ಕೊಲ್ತಾ ಇದ್ಲು, ಅವರ ರಕ್ತವನ್ನು ಆಕೆ ದೇಹಕ್ಕೆ ಹಚ್ಕೊಳ್ತಾ ಇದ್ಲು. ಹಾಗಾಗಿ ಅವಳ ಸೌಂದರ್ಯ ಎಷ್ಟೇ ವರ್ಷ ಆದರೂ ಅವಳು ಸೌಂದರ್ಯವತಿಯಾಗೇ ಇರ್ತಿದ್ಲು ಅಂತ ಕೆಲವೊಂದು ಕತೆಗಳನ್ನು ಕೇಳಿದ್ವಿ. ಕ್ಲಿಯೋಪಾತ್ರ ಒಂದು ಕತ್ತೆಯ ಹಾಲಿನಲ್ಲಿ ಅವಳು ಸ್ನಾನ ಮಾಡ್ತಾ ಇದ್ಲು, ಹಾಗಾಗಿ ಅವಳ ಸೌಂದರ್ಯ ಹಾಗೇ ಇತ್ತು, ಅವಳ ಸೌಂದರ್ಯಕ್ಕೆ ಇಡೀ ಜಗತ್ತೇ ಬೆರಗಾಗಿತ್ತು. ಈ ಥರದ ಕೆಲವೊಂದು ದಂತಕಥೆಗಳನ್ನು ನಾವು ಕೇಳ್ತೀವಿ. ಅಂದರೆ ಎಲ್ಲೋ ಒಂದು ರಕ್ತ ಅಥವಾ ಹಾಲು ಇವುಗಳನ್ನು ಹಚ್ಕೊಳ್ಳೋದ್ರಿಂದ ಆ ಒಂದು ಸೌಂದರ್ಯವನ್ನು ಅವರು ಕಾಪಾಡ್ಕೊಂಡಿದ್ರು ಅನ್ನೋದು ಎಲ್ಲೋ ಒಂದು ಒಂದು ದಂತಕಥೆ ಅಂತ ಹೇಳ್ಬೋದು. ಆದರೆ ಇತ್ತೀಚಿನ ದಿನದಲ್ಲಿ P R P ಅನ್ನುವ ಒಂದು ಟೆಕ್ನಾಲಜಿ, ಒಂದು ಟೆಕ್ನಿಕ್ ಇದೆ. ಅಂದರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ. ಇದನ್ನು ಬಳಕೆ ಮಾಡಿಕೊಂಡು ವೈದ್ಯಕೀಯ ಕ್ಷೇತ್ರದಲ್ಲಿ ಬೇಕಾದಷ್ಟು ರೀತಿಯ ಪ್ರಯೋಜನಗಳನ್ನು ಪಡೀತಾ ಇದ್ದಾರೆ. ಅದರಲ್ಲೂ ಮುಖ್ಯವಾಗಿ ಯಾವುದೇ ಒಂದು ಗಾಯ ಆಗಿದೆ, ಒಂದು ಸರ್ಜರಿ ಆಗಿದೆ, ಅದು ಬೇಗ ಅದು ಗುಣ ಆಗಬೇಕು, ಹೀಲ್ ಆಗಬೇಕು, ಆಮೇಲೆ ಅದು ಇದು ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ, ರಕ್ತ ಹೋಗ್ತಿದೆ, ತಕ್ಷಣ ಅದು ನಿಲ್ಲಬೇಕು, ಮತ್ತು ಅದು ಬೇಗ ವಾಸಿಯಾಗಬೇಕು, ಗುಣಮುಖ ಆಗಬೇಕು, ಅದು ಫಾಸ್ಟಾಗಿ ರೆಗ್ಯುಲರ್ ಪ್ರಾಸೆಸ್ಗಿನ್ನ ಬಹಳ ಬೇಗ ಆಗಬೇಕು ಅನ್ನುವ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದರೆ ಅಂತಹ ಸಂದರ್ಭದಲ್ಲಿ P R P, platelet rich plasma ಅನ್ನುವ ಒಂದು ಟೆಕ್ನಿಕ್ಕನ್ನು ಬಳಕೆ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಇದನ್ನು ಆರ್ಥೋಪೆಡಿಕಲ್ ಬಳಸ್ತಾರೆ. ಅಂದರೆ ಏನೋ ಒಂದು ಸರ್ಜರಿ ಆಗಿರ್ಬೋದು ಅಥವಾ ಡೆಂಟಿಸ್ಟ್ ಡೆಂಟಲ್ ಇದರಲ್ಲಿ ಬಳಸ್ತಾರೆ. ಸರ್ಜರಿಲಿ ಹಲ್ಲು ಕೀಳ್ತಾ ಇದ್ದಾರೆ, ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದೆ, ತಕ್ಷಣ ಅವರು P R P ಮಾಡ್ತೀವಿ, ಇದರಿಂದ ಬೇಗ ನಿಮಗೆ ಆ ಬ್ಲೀಡಿಂಗ್ ನಿಲ್ಲುತ್ತೆ, ಗುಣಮುಖ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೇಕಾದಷ್ಟು ಕಡೆ ಇಂಥದ್ದು ಎಲ್ಲಿ ಹೀಲಿಂಗ್ ಬೇಗ ಆಗಬೇಕು, ಆಮೇಲೆ ಕ್ಲಾಟ್ ಆಗಬೇಕು ಮತ್ತು ಹೀಲ್ ಬೇಗ ಆಗಿ ತುಂಬ ಚೆನ್ನಾಗಿ ಗುಣ ಆಗಬೇಕು, ಅಂತಹ ಸಂದರ್ಭದಲ್ಲಿ P R P ಟೆಕ್ನಿಕ್ ಅನ್ನೋದು ಬಹಳ ಮುಂಚೂಣಿಯಲ್ಲಿದೆ. ಇದನ್ನು ಸಾಮಾನ್ಯ ಎಲ್ಲ ವೈದ್ಯರು ಎಲ್ಲ ಕಡೆನೂ ಹೆಚ್ಚು ಹೆಚ್ಚು ಬಳಕೆ ಮಾಡ್ತಾ ಇದ್ದಾರೆ. ಹಾಗಾದರೆ ಈ P R P ಅನ್ನೋದೇನು, ಇದಕ್ಕೂ ಆ ದಂತಕತೆ ನಾವು ಕೇಳಿರೋದಕ್ಕೂ ಏನಾದರೂ ಸಂಬಂಧ ಇದೆಯಾ ಅಂತ ನಾವು ನೋಡೋದಾದರೆ ಎಲ್ಲೋ ಒಂದು ಕಡೆ ಸಂಬಂಧ ಇದೆ ಇದು. ಹಾಗಾದರೆ P R P ಅಂದರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಅಂತ ಕರಿತೀವಿ ನಾವು. ಇಲ್ಲಿ ಯಾವ ರೀತಿ ಪ್ರೊಸೀಜರ್ ಇದು ಅಂತ ಅಂದರೆ, ನಮ್ಮದೇ ರಕ್ತವನ್ನು ತಗೊಂತಾರೆ. P R P ಮಾಡಬೇಕು ಅಂತ ನಾವು ಒಪ್ಕೊಂಡ್ರೆ ನಮ್ಮ ರಕ್ತವನ್ನು ತಗೊಂತಾರೆ, ರಕ್ತವನ್ನು ಸೆಂಟ್ರಿಫ್ಯೂಜ್ ಮಾಡ್ತಾರೆ. ಸೆಂಟ್ರಿಫ್ಯೂಜ್ ಮಾಡಿದಾಗ ಅದರಲ್ಲಿ ರಕ್ತದಲ್ಲಿ ಮೂರು, ಅದು ಏನಿರುತ್ತೆ ಮೂರು ಲೇಯರ್ಗಳು ನಮಗೆ ಸಿಕ್ಕುತ್ತೆ ಆ ಸೆಂಟ್ರಿಫ್ಯೂಜ್ ಟ್ಯೂಬಲ್ಲಿ. ಕೆಳಗಡೆ ಇರೋಂಥದ್ದು ಆರ್ ಬಿ ಸಿ ಅಥವಾ ಕೆಂಪು ರಕ್ತ ಕಣ, ಮೇಲೆ ಒಂದು ಲೇಯರ್ ಬರುತ್ತೆ, ಅದು ಪ್ಲೇಟ್ಲೆಟ್ ಪುವರ್, ಅಲ್ಲಿ ಪ್ಲೇಟ್ಲೆಟ್ ಕಮ್ಮಿ ಇರುತ್ತೆ. ಮಧ್ಯದ ಭಾಗ ಒಂದು ಮೂರು ಲೇಯರ್ ಆಗಿ ಅದನ್ನು ನಾವು ನೋಡ್ಬೋದು. ಮಧ್ಯದ ಭಾಗ ಇರ್ತಲ್ಲ, ಅದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ, ಅದು ಪ್ಲಾಸ್ಮಾನೇ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ. ಹಾಗಾದರೆ ಈ ಮಧ್ಯದ ಭಾಗವನ್ನು ಅವರು ತೆಗೆದುಕೊಂಡು ಅದನ್ನು ಯಾವ ಜಾಗಕ್ಕೆ ಬೇಗ ಹೀಲ್ ಆಗಬೇಕು ಅಂಥ ಜಾಗಕ್ಕೆ ಪುನಃ ಸಿರಿಂಜ್ ಮುಖಾಂತರ ಅದನ್ನು ಅವರು ಆ ಜಾಗಕ್ಕೆ ನೀಡುತ್ತಾರೆ. ಅದನ್ನು ನಾವು P R P therapy ಅಂತ ಕರಿತೀವಿ. ಈ ಪಿ ಆರ್ ಪಿದು ವಿಶೇಷತೆ ಏನು ಅಂತ ನಾವು ನೋಡೋದಾದರೆ, ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾದಲ್ಲಿ ಏನೇನು ಇರಬಹುದು ಅಂತ ನಾವು ನೋಡೋದಾದರೆ, ಮುಖ್ಯವಾಗಿ ಇದರಲ್ಲಿ ಗ್ರೋತ್ ಫ್ಯಾಕ್ಟರ್ಸ್ಗಳಿರುತ್ತೆ, ಮತ್ತು ಸೈಟೋಕೈನ್ಗಳಿರುತ್ತೆ, ಇದರ ಜೊತೆಯಲ್ಲಿ ಪ್ಲೇಟ್ಲೆಟ್ಗಳು ಇರುತ್ತೆ, ಜಾಸ್ತಿ ಪ್ಲೇಟ್ಲೆಟು ಇರುತ್ತೆ, ಸೀರಮ್ ಇದೆ, ಪ್ಲೇಟ್ಲೆಟ್ ಇದೆ, ಗ್ರೋತ್ ಫ್ಯಾಕ್ಟರ್ಸ್ಗಳು ಮತ್ತು ಸೈಟೋಕೈನ್ಗಳು. ಇವು ಪ್ರಮುಖವಾಗಿ ನಾವು ಈ P R P ದ್ರಾವಣದಲ್ಲಿ ನೋಡಬಹುದಾದಂತಹ ಕೆಲವೊಂದು ಈ ವಸ್ತುಗಳು. ಇದರಲ್ಲಿ ಮುಖ್ಯವಾಗಿ ಗ್ರೋತ್ ಫ್ಯಾಕ್ಟರ್ಸೇ ಬಹಳ ಪ್ರಮುಖವಾದದ್ದು. ಈ ಗ್ರೋತ್ ಫ್ಯಾಕ್ಟರ್ಸಲ್ಲೂ ಬಹಳಷ್ಟು ಗ್ರೋತ್ ಫ್ಯಾಕ್ಟರ್ಗಳನ್ನು ನಾವು ಈ ಒಂದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾದಲ್ಲಿ ನಾವು ನೋಡ್ಬೋದು. ಇದರಲ್ಲಿ ನಮ್ಮ ಸೀರಮ್ ಅಥವಾ ಪ್ಲಾಸ್ಮಾದಲ್ಲಿ ಇದೆಲ್ಲ ಇರುತ್ತೆ. ಅದನ್ನೇ ನಾವು ಎಕ್ಸ್ಟ್ರಾಕ್ಟ್ ಮಾಡಿ ಕೊಡೋದ್ರಿಂದ ಅದು ಜಾಸ್ತಿಯ ಕ್ವಾಂಟಿಟಿ ಇದರಲ್ಲಿ ಇರುತ್ತೆ. ಹಾಗಾದರೆ ಮೊದಲನೇ growth factor platelet derived growth factor, P D G F ಅಂತ ಕರಿತೀವಿ, ಪ್ಲೇಟ್ಲೆಟ್ ಡಿರೈವ್ಡ್ ಗ್ರೋತ್ ಫ್ಯಾಕ್ಟರ್. ಈ ಎಲ್ಲ ಗ್ರೋತ್ ಫ್ಯಾಕ್ಟರ್ಗಳ ಪ್ರಮುಖ ಕಾರ್ಯ ಏನು ಅಂತಂದರೆ ಸೆಲ್ ಪ್ರಾಲಿಫರೇಷನ್, ಜೀವಕೋಶಗಳು ಹೆಚ್ಚು ಹೆಚ್ಚು ಬೇಗ ಅವು ಡಿವೈಡ್ ಆಗಬೇಕು, ಬಿಡುಗಡೆ ಆಗಬೇಕು, ಬೆಳವಣಿಗೆ ಆಗಬೇಕು ಅನ್ನೋದೇ ಮುಖ್ಯ ಇಲ್ಲಿ. ಹಾಗಾಗಿ ಪ್ಲೇಟ್ಲೆಟ್ ಡಿರೈವ್ಡ್ ಗ್ರೋತ್ ಫ್ಯಾಕ್ಟರ್ ಅನ್ನುವುದು ಒಂದು ಗ್ರೋತ್ ಫ್ಯಾಕ್ಟರ್ ಇದೆ. ನಂತರ ಇದರ ಜೊತೆಯಲ್ಲಿ ಎಪಿಥೀಲಿಯಲ್ ಗ್ರೋತ್ ಫ್ಯಾಕ್ಟರ್ ಅನ್ನುವ ಇನ್ನೊಂದು ಗ್ರೋತ್ ಫ್ಯಾಕ್ಟರ್ ಇದೆ. V E G F, vasculo endothelial growth factor ಇನ್ನೊಂದು ಬಹಳ ಪ್ರಮುಖವಾದದ್ದು. ಟ್ರಾನ್ಸ್ಫಾರ್ಮಿಂಗ್ ಗ್ರೋತ್ ಫ್ಯಾಕ್ಟರ್, ಇದರ ಜೊತೆಯಲ್ಲಿ ಟ್ರಾನ್ಸ್ಫಾರ್ಮಿಂಗ್ ಗ್ರೋತ್ ಫ್ಯಾಕ್ಟರು ಬಹಳ ಪ್ರಮುಖವಾದದ್ದು. ಇದರ ಜೊತೆಯಲ್ಲಿ ಇನ್ಸುಲಿನ್ ಲೈಕ್ ಗ್ರೋತ್ ಫ್ಯಾಕ್ಟರ್ ಅನ್ನುವುದು ಇನ್ನೊಂದು ಪ್ರಮುಖವಾದ ಗ್ರೋತ್ ಫ್ಯಾಕ್ಟರ್. ಇದರ ಜೊತೆಯಲ್ಲಿ ಫೈಬ್ರೋಬ್ಲಾಸ್ಟ್ ಗ್ರೋತ್ ಫ್ಯಾಕ್ಟರ್. ಈ ಎಲ್ಲ ಗ್ರೋತ್ ಫ್ಯಾಕ್ಟರ್ಗಳು ನಮ್ಮ ಜೀವಕೋಶಗಳು ಚೆನ್ನಾಗಿ ಪ್ರಾಲಿಫರೇಟ್ ಆಗಬೇಕು, ಚೆನ್ನಾಗಿ ಬೈಂಡ್ ಆಗಬೇಕು, ಮತ್ತು ಬೇಗ ಆ ಒಂದು ಗಾಯ ಏನಿದೆ ಅದು ಬೇಗ ಹೀಲ್ ಆಗಬೇಕು, ಕೊಲಾಜನ್ನು ಸಹ ಬೇಗ ಉತ್ಪಾದನೆ ಆಗಬೇಕು, ಮತ್ತು ಅಲ್ಲಿ ಆ್ಯಂಜಿಯೋಜೆನೆಸಿಸ್ ಅಂದರೆ ಬ್ಲಡ್ ವೆಸಲ್ಸ್ಗಳು ಬೇಗ ಬೇಗ ಫಾರ್ಮ್ ಆಗಬೇಕು. ಆ್ಯಂಜಿಯೋಜೆನೆಸಿಸ್ಗೆ V E G F, vascular endothelial growth factor ಕೆಲಸನೇ ಅದು, ಆ್ಯಂಜಿಯೋಜೆನೆಸಿಸ್ ಅಂತ ನಾವು ಕರಿತೀವಿ ಅದನ್ನು. ಅಂದರೆ ರಕ್ತದ ನಾಳಗಳೇನಿದೆ ಬಹಳ ಬೇಗ ಬೇಗ ಅಲ್ಲಿ ಬೆಳವಣಿಗೆ ಆಗೋಕ್ಕೆ ಈ ವ್ಯಾಸ್ಕ್ಯುಲರ್ ಎಂಡೋಥೀಲಿಯಲ್ ಗ್ರೋತ್ ಫ್ಯಾಕ್ಟರ್ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಯಾವುದೇ ಜೀವಕೋಶ ಅದು ಡೆತ್ ಆದಾಗ ಪುನಃ ಜೀವಕೋಶ ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂದರೆ ಗ್ರೋತ್ ಫ್ಯಾಕ್ಟರ್ಸ್ಗಳು ಬೇಕೇ ಬೇಕು. ಅದಕ್ಕೆ ಹೇಳ್ತಾರೆ, ನಾವು ಒಳ್ಳೆ ನಿದ್ದೆ ಮಾಡಿದಾಗ ಗ್ರೋತ್ ಫ್ಯಾಕ್ಟರ್ಸ್ಗಳು ತುಂಬ ಬೇಗ ಚೆನ್ನಾಗಿ ರಿಲೀಸ್ ಆಗುತ್ತೆ. ಹಾಗಾಗಿ ನಿದ್ದೆ ಮಾಡಿದಾಗ ಹೀಲಿಂಗ್, ದೇಹದ ಒಳಗಡೆನೆ ನಮ್ಮ ಒಳಗಡೆ ಆಗಿರುವ ಡ್ಯಾಮೇಜ್ಗಳನ್ನು ಅದು ಸರಿ ಮಾಡೋಕ್ಕೆ ಅಥವಾ ಅದನ್ನು ನಾವು ಹೀಲಿಂಗ್ ಅಂತ ಕರಿತೀವಲ್ಲ, ಗುಣ ಆಗೋದು, ಇದಕ್ಕೆ ಕಾರಣ ಗ್ರೋತ್ ಫ್ಯಾಕ್ಟರ್ಸೇ.
ಈಗ ತಲೆ ಕೂದಲು ಉದುರೋಗಿರುತ್ತೆ, ಪುನಃ ಬೆಳವಣಿಗೆ ಆಗುತ್ತೆ. ಹೇಗೆ ಅಂದರೆ ಗ್ರೋತ್ ಫ್ಯಾಕ್ಟರ್ಸ್ಗಳು. ಹಾಗಾಗಿ ಏನೋ ಒಂದು ಡ್ಯಾಮೇಜ್ ಆಗಿದೆ, ಒಳಗಡೆ ಆಗಲಿ ಹೊರಗಡೆ ಆಗಲಿ, ಅದು ಗುಣಮುಖ ಆಗ್ತಿದೆ ಅಂದರೆ ಅದಕ್ಕೆ ಕಾರಣ ಗ್ರೋತ್ ಫ್ಯಾಕ್ಟರ್ಸ್ಗಳು. ಹಾಗಾಗಿ ನಾನು ತಿಳಿಸಿದ ಎಲ್ಲ ಗ್ರೋತ್ ಫ್ಯಾಕ್ಟರ್ಗಳು, ಅದರಲ್ಲಿ platelet derived growth factor, vascular endothelial growth factor, fibroblast growth factor, transforming growth factor, insulin like growth factor, epithelial growth factors, ಈ ಎಲ್ಲ ಗ್ರೋತ್ ಫ್ಯಾಕ್ಟರ್ಸ್ಗಳು ಈ ಒಂದು ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾದಲ್ಲಿ ಇದೆ. ಆಮೇಲೆ ಇವುಗಳು ಮುಖ್ಯವಾಗಿ ಯಾವ್ಯಾವ ಜೀವಕೋಶದ ಮೇಲೆ ಇದು ಒಂದು ಪರಿಣಾಮ ಬೀರುತ್ತೆ ಅಂತಂದರೆ ಫೈಬ್ರೋಬ್ಲಾಸ್ಟ್ ಸೆಲ್, ಇದ್ರ ಜೊತೆ ಕಾಂಡ್ರೋಸೈಟ್ಸ್, ಆಸ್ಟಿಯೋಬ್ಲಾಸ್ಟ್. ಆಸ್ಟಿಯೋಬ್ಲಾಸ್ಟ್ ಅಂದರೆ ಮೂಳೆಗೆ ಸಂಬಂಧಿಸಿದಂಥ, ಕಾಂಡ್ರೋಸೈಟ್ ಅಂದರೆ ಕಾರ್ಟಿಲೇಜ್ಗೆ ಸಂಬಂಧಿಸಿದಂತಹ ಕಾರ್ಟಿಲೇಜಿನ ಒಂದು ಜೀವಕೋಶಗಳು, ಆ ಫೈಬ್ರೋಬ್ಲಾಸ್ಟ್ಗಳು, ಹೀಗೆ ಬೇಕಾದಷ್ಟು ಈ ಥರದ ಎಲ್ಲ ಜೀವಕೋಶಗಳ ಮೇಲೆ ಇವು ಒಂದು ಹೆಚ್ಚಿನ ಪರಿಣಾಮ ಬೀರೋದ್ರಿಂದ ಇತ್ತೀಚಿನ ದಿನದಲ್ಲಿ ಬಹಳಷ್ಟು ಸಂದರ್ಭದಲ್ಲಿ P R P, platelet rich plasma, ಈ ಒಂದು ಥೆರಪಿಯನ್ನು ಮಾಡ್ತಾರೆ. ಬಹಳಷ್ಟು ಜನರಿಗೆ, ಸಾಮಾನ್ಯ ಜನರಿಗೆ ಇದರ ಬಗ್ಗೆ ಅರಿವಿರೋದಿಲ್ಲ. ಅವ್ರು ಹೇಳ್ತಾರೆ ಪ್ಲೇಟ್ಲೆಟ್ ಇದು P R P ಮಾಡಿಬಿಡ್ತೀವಿ ಅಂತ. ಆದರೆ P R P ಅಂದರೆ ಏನು ಅಂತ ಯಾರಿಗೂ ಗೊತ್ತಿರೋದಿಲ್ಲ. P R ಪಿಯಲ್ಲಿ ಮುಖ್ಯವಾಗಿ ಗ್ರೋತ್ ಫ್ಯಾಕ್ಟರ್ಸ್ ಇರುತ್ತೆ ಮತ್ತು ಪ್ಲೇಟ್ಲೆಟ್ಗಳಿರುತ್ತೆ. ಹಾಗಾಗಿ ಇದು ಬಹಳ ಸುಲಭದಲ್ಲಿ, ಬಹಳ ಶೀಘ್ರಗತಿಯಲ್ಲಿ ಕಾಯಿ ಅದೇನೊಂದು ಸರ್ಜರಿ ಇರುತ್ತೆ, ಏನು ಮಾಡಿರ್ತಾರೆ ಅದು ಬಹಳ ಬೇಗ ಗುಣಮುಖ ಆಗಿರೋದ್ರಿಂದ ಇದನ್ನು ಹೆಚ್ಚಾಗಿ ಜನಗಳು ಬಳಸ್ತಾ ಇದ್ದಾರೆ. ಹಿಂದೆ ಆ ಒಂದು ದಂತಕಥೆಯಲ್ಲಿ ಬರುವ ಆ ರಾಣಿಯರು ತಮ್ಮ ಸೌಂದರ್ಯವನ್ನು ಕಾಪಾಡೋಕ್ಕೋಸ್ಕರ ರಕ್ತವನ್ನು ಹಚ್ಕೊಳ್ತಾ ಇದ್ರು ಅಂದರೆ ಆ ರಕ್ತದಲ್ಲಿ ಇದ್ದಂತಹ ಈ ಒಂದು ಸೀರಮಲ್ಲಿ ಇದ್ದಂತಹ ಅಥವಾ ಪ್ಲಾಸ್ಮಾದಲ್ಲಿ ಇದ್ದ ಈ ಒಂದು ಗ್ರೋತ್ ಫ್ಯಾಕ್ಟರ್ಗಳಿಂದಾಗಿ ಅವರ ಸೌಂದರ್ಯವನ್ನು ಅವರು ಕಾಪಾಡ್ಕೊಳ್ಬಹುದಿತ್ತೇನೋ ಅನ್ನುವುದನ್ನು ಎಲ್ಲೋ ಒಂದು ಕಡೆ ನಾವು ಲಿಂಕ್ ಮಾಡಬಹುದಾಗಿದೆ. ಹಾಗಾಗಿ ಈ P R P ಅನ್ನೋದು ಮುಂಚೂಣಿಯಲ್ಲಿರುವ ಒಂದು ಟ್ರೀಟ್ಮೆಂಟ್ ಇದು ಎಲ್ಲ ಕಡೆಯನ್ನು, ಅದರಲ್ಲೂ ಮುಖ್ಯವಾಗಿ ನಮ್ಮ ಮುಖದ ಸೌಂದರ್ಯ ಹೆಚ್ಚಾಗಬೇಕು ಅಂದರೆ P R ಪಿಗಳನ್ನ ಮಾಡ್ತಾರೆ. ಏಕೆಂದರೆ ಮುಖದಲ್ಲಿರುವ ಕಾಲಕ್ರಮೇಣ ವಯಸ್ಸಾದಂತೆ ಮುಖದಲ್ಲಿ ಸುಕ್ಕಾಗೋದು, ಏಕೆಂತಂದರೆ ಗ್ರೋತ್ ಫ್ಯಾಕ್ಟರ್ಸ್ಗಳು ವಯಸ್ಸಾದಂಗೆ ಕಮ್ಮಿ ಆಗ್ತಾ ಬರುತ್ತೆ. ಹಾಗಾಗಿ ಆ ಕೊಲಾಜಿನ್ ಸಹ ಕಮ್ಮಿ ಆಗೋದ್ರಿಂದ ಸುಕ್ಕಾಗೋದು, ಮುಖದ ಒಂದು ಗ್ಲೋ ಏನಿದೆ ಅದೆಲ್ಲ ಕಳೆದೋಗ್ತಾ ಇರುತ್ತೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ P R P ಮಾಡುವುದರ ಮುಖಾಂತರ ಕಾಸ್ಮೆಟಿಕ್ ಸರ್ಜರಿಯಲ್ಲಿ ಬೇಕಾದಷ್ಟು ಆ ಸೀರಮ್ಗಳನ್ನೇ, ಆ ಕಾನ್ಸಂಟ್ರೇಟೆಡ್ ಸೀರಮ್ಗಳನ್ನು ಆ ಒಂದು ಭಾಗಕ್ಕೆ ಇಂಜೆಕ್ಟ್ ಮಾಡೋದ್ರಿಂದ ಆ ಮುಖದ ಆ ಒಂದು ಕೆನೆ ಮೇಲೆ ಏನಿದೆ ಅಲ್ಲಿರುವ ಜೀವಕೋಶಗಳು, ಆ ಫೈಬ್ರೋಬ್ಲಾಸ್ಟ್ಗಳು ಮುಖ್ಯವಾಗಿ ಅವುಗಳು ಆರೋಗ್ಯವಾಗಿರುವ ಹಾಗೆ ಕಾಪಾಡೋದಕ್ಕೆ ಇದನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆರ್ಥೋಪೆಡಿಕಲ್ ಮಾಡ್ತಾರೆ, ಮತ್ತು ದಂತ ಒಂದು ಶಸ್ತ್ರಚಿಕಿತ್ಸೆ, ಹೀಗೆ ಎಲ್ಲ ಕಡೆಯಲ್ಲೂ ಈ ಒಂದು ಟೆಕ್ನಿಕ್ಕನ್ನು ಹೆಚ್ಚಾಗಿ ಬಳಸ್ತಿದ್ದಾರೆ. P R P ಮುಂದಿನ ದಿನದಲ್ಲಿ ಇನ್ನೂ ಸಹ ಅದರ ಒಂದು ಜಾದುವನ್ನು ತೋರಿಸುವಂಥ ಸಾಧ್ಯತೆ ಇದೆ. ಹಾಗಾಗಿ P R P ಅಂದರೆ ಅದೇನು ದೊಡ್ಡದು ಏನು ವಿಶೇಷತೆ ಏನಿಲ್ಲ, ಅದು ನಮ್ಮ ರಕ್ತದಲ್ಲೇ ಇರುವ ಗ್ರೋತ್ ಫ್ಯಾಕ್ಟರ್ಗಳನ್ನು ಕಾನ್ಸಂಟ್ರೇಟ್ ಮಾಡಿ ಹೆಚ್ಚು ತೆಗೆದುಕೊಂಡು ಒಂದು ಜಾಗಕ್ಕೆ ಅದನ್ನು ನಾವು ನೀಡೋದ್ರಿಂದ ಆ ಒಂದು ಜಾಗ ಏನಿದೆ ಬಹಳ ಬೇಗ ಹೀಲ್ ಆಗುತ್ತೆ ಮತ್ತು ಅದರಿಂದ ಆರೋಗ್ಯಕರವಾಗಿರುತ್ತೆ. ನಮಸ್ಕಾರ.